ನಮ್ಮ ಮಕ್ಕಳು ಕೂಡ ಅವರ ಶ್ರಮದಿಂದ, ನಮ್ಮ ಶ್ರಮ ಏನಿಲ್ಲ, ನಾವು ನಿಮ್ಗೆ ಬೆನ್ನು ತಟ್ಟುವಂತ ಕೆಲಸವನ್ನು ಮಾಡುದು. ನೀವು ಇನ್ನ ಮುಂದಿನ ಜೀವನ ಒಳ್ಳೇದಾಗ್ಬೇಕು. ನೀವು ಬರೀ ಇಂಜಿನಿಯರು, ಡಾಕ್ಟ್ರು ಮಾತ್ರ ಆಗುವುದು ಆಗಿ, ಅದರಲ್ಲೂ ಕೂಡ ನೀವು I A S, I P S, ಈ ದೇಶವನ್ನು ಆಳುವಂತ ಉತ್ತಮ ಸ್ಥಾನದಲ್ಲಿ ಹೋಗಬೇಕು. ಅದು ನಮ್ಮ.
ಆ, ನಮಸ್ತೆ, ನಾನು ತೃಪ್ತಿ ಎ ಕೆ. ವಿವೇಕಾನಂದ ಪಿ ಯು ಕಾಲೇಜಲ್ಲಿ ನನ್ನ ಸೆಕೆಂಡ್ ಪಿ ಯು ಸಿ ಮುಗಿಸಿದ್ದೇನೆ. ಆ, ನಮ್ಮ ಶಾಸಕರು ಎಮ್ ಎಲ್ ಎ, ಪುತ್ತೂರಿನ M L A sir Yasho Ashok Kumar Rai ಅವರು ನಮಗೆ ಇವತ್ತೆಲ್ಲರನ್ನು ಕರೆಸಿ, ನಮ್ಮ ಟಾಪರ್ಸ್ ಯಾರಿದ್ದಾರೆ ಅವರನ್ನೆಲ್ಲ ಕರೆಸಿ ಒಳ್ಳೆ ಸನ್ಮಾನ ಮಾಡಿದ್ದಾರೆ. ಖುಷಿಯಾಗಿದೆ. ಹಾಗೆ ಪ್ರೋತ್ಸಾಹದ ಮಾತುಗಳನ್ನು ಆಡಿದ್ದಾರೆ. ಒಳ್ಳೆ ಫ್ಯೂಚರಲ್ಲಿ ನಮಗೆ ಏನೆಲ್ಲ ಮಾಡ್ಬೋದು, ಅವರ ಕಡೆಯಿಂದ ಆಗುವ ಕೆಲಸಗಳೇನಿದೆ, ಅವರಿಂದ ಆಗುವ ಹೆಲ್ಪ್ ಏನಿದೆ, ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಖುಷಿಯಾಗಿದೆ. ಈ ಪ್ರೋತ್ಸಾಹಕ್ಕೆ ನಾವೆಲ್ಲ ಋಣಿಯಾಗಿರ್ತೇವೆ.
ನಾನು ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ಹುಡುಗ. ನನಗೆ ಇಲ್ಲಿ ಎಮ್ ಎಲ್ ಎ ಅವರು ತುಂಬ ಸನ್ಮಾನ ಮಾಡಿದರು. ನನಗೆ ತುಂಬ ಖುಷಿ ಆಯಿತು. ನನ್ನ ಪೋಷಕರಿಗೆ ಸಹ ತುಂಬ ಖುಷಿ ಆಯಿತು. ನಮಗೆ ಹೀಗೆ ಒಳ್ಳೆ ಮಾರ್ಕ್ಸ್ ಎಲ್ಲ ಬರುವಾಗ ತುಂಬ ಖುಷಿ ಆಗ್ತದೆ. ಆಗ ಎಲ್ಲರಿಗೂ ಅದು ಗೊತ್ತಿರುವುದಿಲ್ಲ. ಆಗ ಹೀಗೆ ನಮ್ಮನ್ನು ಗುರುತಿಸುವಾಗ ತುಂಬ ಖುಷಿ ಆಗ್ತದೆ. ಆಗ thank you.
ನಮಸ್ತೆ, ನಾನು ಶ್ರೀನಿವಾಸ ಬಡಿಕಿಲ್ಲ ಅಂತೇಳಿ. ಇವತ್ತಿನ ದಿನ ಸನ್ಮಾನ್ಯ ಶಾಸಕರಾದಂಥ ಶ್ರೀಯುತ ಅಶೋಕ್ ಕುಮಾರ್ ರೈ ಸರ್ ಅವರು ನಮ್ಮ ಆ, ಮಕ್ಕಳನ್ನು ಆ, ವಿಶೇಷವಾಗಿ ಇಲ್ಲಿಗೆ ಅವರ ಕಚೇರಿಗೆ ಕರೆಸಿ ನಮಗೆ ಸನ್ಮಾನವನ್ನು ಮಾಡಿದ್ದಾರೆ. ಆ, ಅವರಿಗೆ ಮೊದಲು ಮೊತ್ತ ಮೊದಲನೇದಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಅರ್ಪಿಸ್ತಾ ಇದ್ದೇನೆ. ನಮ್ಮ ಮಕ್ಕಳಿಗೆ, ವಿಶೇಷವಾಗಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಂದು ಇದು ಪ್ರೋತ್ಸಾಹ, ಅವರ ಮುಂದಿನ ಶಿಕ್ಷಣಕ್ಕೆ ಇದು ಖಂಡಿತ ಒಂದು ಪ್ರೋತ್ಸಾಹ ಅಂತೇಳಿ ನಾನು ಭಾವಿಸ್ತೇನೆ. ಹೆಚ್ಚಿನ ವಿದ್ಯಾಭ್ಯಾಸ ಪಡೀಲಿಕ್ಕೆ ಶಾಸಕರು ನಮಗೆ ಪ್ರೇರಣೆಯನ್ನು ನೀಡಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆ, ಶುಭವನ್ನು ನಾನು ಪೋಷಕರ ನೆಲೆಯಲ್ಲಿ ಹಾರೈಸ್ತಾ, ಶಾಸಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಎರಡು ಮಾತು.